ನೋಡಿ, ದೇಶಕ್ಕೆ ಸಂವಿಧಾನ ಇದೆ. ಸಂವಿಧಾನ ಚೌಕಟ್ಟಿನಲ್ಲಿ ನ್ಯಾಯಾಂಗಕ್ಕೂ ಯಾವ ರೀತಿ ನಿರ್ವಹಣೆ ಮಾಡ್ಬೇಕನ್ನೋದ್ರ ಬಗ್ಗೆ ಇದೆ, ಶಿಕ್ಷಣ ಬಗ್ಗೆನೂ ಇದೆ, ಆರೋಗ್ಯದ ಬಗ್ಗೆನೂ ಇದೆ, ಜನರ ಕಲ್ಯಾಣದ ಬಗ್ಗೆನೂ ಇದೆ. ಸಿದ್ದರಾಮಯ್ಯನವರು ಯಾಕೆ ಈ ರೀತಿ ಕಾಲ ಕಾಲಕ್ಕಿಂತ ಸಮಸ್ಯೆಗಳನ್ನ ಹುಟ್ಟು ಹಾಕ್ತಾರಂದ್ರೆ, ಅವರು 6 ತಿಂಗಳ ಸಾಧನೆ ಶೂನ್ಯದ. ರಾಜ್ಯದಲ್ಲಿ ಬರ ತಾಂಡವಾಡ್ತಾ ಇದೆ. ತಾಂಡಾಗಳಲ್ಲಿ, ಹರಿಜನ್ ಕೇರಿಗಳಲ್ಲಿ ಇರ್ತಕ್ಕಂಥ ಬಡವರು ಮಹಾರಾಷ್ಟ್ರಕ್ಕೆ, ಗೋವಾಕ್ಕೆ ಗುಳೆ ಹೋಗಿದ್ದಾರೆ. ಈ ಸಂದರ್ಭದೊಳಗೆ 1 ರೂಪಾಯಿದ್ದು ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಮಾಡಿಲ್ಲ, ಮಂಜೂರು ಮಾಡಿಲ್ಲ. ಹಿಂದೆ ನಮ್ಮ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಮಾಡಿರ್ತಕ್ಕಂಥ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಬಂದ್ ಹಿಡಿಸಿ ಲಂಚ ಕೇಳ್ತಕ್ಕಂಥ ಕೆಲಸ ಸಿದ್ದರಾಮಯ್ಯನವ್ರ ಸರ್ಕಾರ ತೊಡಗಿದೆ. ನಮ್ಮ ಮೇಲೆ ಸುಳ್ಳು ಆರೋಪ ಮಾಡ್ತಿದ್ರು. ಇವತ್ತು ಕೆಲಸಗಳನ್ನು ಬಂದ್ ಮಾಡಿ ಲಂಚ ಕೇಳುವಂಥ ಲಜ್ಜೆಗೆಟ್ಟ ಸರ್ಕಾರ ಅಂದರೆ ಸಿದ್ದರಾಮಯ್ಯನವ್ರ ಸರ್ಕಾರ. ಅದಕ್ಕಾಗಿ ನಾನು ಹೇಳ್ತೇನೆ, ಹಿಜಾಬ್ ಆಗಲಿ ಮತ್ತೊಂದಾಗಲಿ ಅವ್ರು ಯಾಕೆ ಇವಕ್ಕೆ ಮುನ್ನೆಲೆಗೆ ತರ್ತಾರಂದ್ರೆ, ಜನ ಅಭಿವೃದ್ಧಿ ಕೆಲಸ ಮಾಡಿಲ್ಲ ಅಂತೇಳಿ ಅಲ್ಲಲ್ಲಿ ಅಸಮಾಧಾನ ವ್ಯಕ್ತ ಮಾಡ್ತಾ ಇದ್ದಾರೆ. ಅವ್ರ ಶಾಸಕರುಗಳೇ ಪತ್ರ ಬರೆದಿದ್ದಾರೆ, ಅವ್ರ ಶಾಸಕರುಗಳೇ ಬಹಿರಂಗವಾಗಿ ಇವತ್ತು ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ, ಮೀಡಿಯಾದ ಮುಂದೆ ಹೋಗ್ತಾ ಇದ್ದಾರೆ. ಇದನ್ನೆಲ್ಲ ಮುಚ್ಚುಕೊಳ್ಳೋ ಸಲುವಾಗಿ ಜನರ ಅಟೆನ್ಷನ್ನ ಬೇರೆ ಕಡೆ ಡೈವರ್ಟ್ ಮಾಡೋದಕ್ಕೆ ಇದೆಲ್ಲ ಗಿಮಿಕ್ ಮಾಡ್ತಾ ಇದ್ದಾರೆ ಸಿದ್ದರಾಮಯ್ಯ.
ಸರ್, ಈಗ ಕಾಂಗ್ರೆಸ್ನ ಹಿರಿಯ